ಅದು ಕುದುರೆ ವ್ಯಾಪಾರ ಆಗಿ ಇವರೆಲ್ಲ ಹೋಗಿ ಲಾಸ್ಟ್ ಒಂದು ವರ್ಷ ಇದೆ, ಏನಾದರೆ ಅದು ಮಾಡ್ಕೊಳ್ಳೋಣ. ಒಬ್ರಿಗೇನೋ ಮದುವೆ ಮಾಡೋ ಆಸೆ, ಇನ್ನೊಬ್ಬರಿಗೆ ನಾಯಕನ ಮೇಲೆ ಆಸೆ, ಇನ್ನೊಬ್ಬರಿಗೆ ಮನೆ ಕಟ್ಟೋದಕ್ಕೆ ಆಸೆ, ಇದಕ್ಕೆಲ್ಲ ಸ್ವಲ್ಪ ಅವರು ವ್ಯವಹಾರ ಮಾಡಿಕೊಂಡು ಹೋಗಿರೋದು ಬಿಟ್ಟರೆ ಯಾವ ಪ್ರೀತಿನೂ ಇಲ್ಲ, ಯಾವ ವಿಶ್ವಾಸನೂ ಇಲ್ಲ. ಒಂದು ಭ್ರಷ್ಟಾಚಾರ ಆಗಿದೆ, ಅದಕ್ಕೋಸ್ಕರವಾಗಿ ಅಧ್ಯಕ್ಷರನ್ನ ಇಳಿಸಿದ್ದಾರೆ ಅಂತ ಮಾತಾಡಿರೋದು ಭಾಳ ತಪ್ಪಾಗಿರೋ ವಿಚಾರ. ಅದಕ್ಕೆ ಕ್ಷಮೆಯಾಚನೆ ಮಾಡಬೇಕು ಯಾರು ಬಚ್ಚೇಗೌಡರು ಮೊನ್ನೆ. ಈ ಒಂದು ವರ್ಷದಲ್ಲಿ ಸಾಧನೆ ಮಾಡಿ ತೋರಿಸಲಿ, ನಾನು ಬಂಗಾರದ ಕಿರೀಟ ಇಡ್ತೀನಿ. ಅದಕ್ಕೆ ಇವನು ಹಿಂಬಾಗಲಿಂದ ಆಗಿದ್ದಾನೆ ಅಷ್ಟೇ. ಇವತ್ತು ಮಧು ಅವ್ರು ಮಾಡಿಕೊಟ್ಟಿರೋ ಅವಕಾಶದಿಂದ ಆಗಿದ್ದಾನೆ. ಕಾನೂನಲ್ಲಿ ಅವಕಾಶ ಇದೆ, 15 ತಿಂಗಳಾದಮೇಲೆ ಅವ್ರನ್ನ ಇಳಿಸ್ಬಿಟ್ಟು ಮತ್ತೆ ಇದು ಮಾಡೋದಕ್ಕೆ ಅವಿಶ್ವಾಸ ಮನ್ನಣೆ ಮಾಡಿ ಮಾಡೋದಕ್ಕೆ ಆ ಥರ ಮಾಡಿದ್ದಾರೆ.
ಸರ್, ಈಗ ಮಂಚನಬಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಸ್ಥಾನದ ಚುನಾವಣೆಯಲ್ಲಿ ಕುದುರೆ ವ್ಯಾಪಾರ ನಡೆದಿದೆ ಅಂತ ಈ ಹಿಂದಿನ ಅಧ್ಯಕ್ಷರು ಆರೋಪ ಮಾಡಿದ್ದಾರೆ. ಅದರ ಬಗ್ಗೆ.
ಅಲ್ಲ, ಕುದುರೆ ವ್ಯಾಪಾರ ನಡೆದಿರೋದು ಇನ್ನೊಂದು ಮತ್ತೊಂದು. ಇವಾಗ ಆಲ್ರೆಡಿ ಈಗ ನೀವು ಇವಾಗ ಸಭೆ ನಡೆದಿದ್ದ ನಂತರ ಇವಾಗ ಪರಿಶೀಲನೆಗೆ ಬಂದಿದ್ದೀರಾ. ಏನು ನಮ್ಮ ಊರ ಪರಿಸ್ಥಿತಿ ಹೆಂಗಿದೆ, ಅದು ಚಿಕ್ಕಬಳ್ಳಾಪುರಕ್ಕೆ ಅಂಟ್ಕೊಂಡಿರೋವಂಥ ಊರಿದು. ಈ ಊರಲ್ಲಿ ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂತ ಗೊತ್ತಿದೆ. ಇವೆಲ್ಲ ಅವರು ಪರಿಗಣನೆ ಮಾಡಿದ್ದಿದ್ರೆ ಇವತ್ತು ಯಾರು ನಿಮ್ಮನ್ನು ತಿರಸ್ಕಾರ ಮಾಡಿ ಯಾಕೆ ಬರ್ತಾಯಿದ್ರು ನಮ್ಮ ಜೊತೆ? ಕುದುರೆ ವ್ಯಾಪಾರ ಎಲ್ಲ ಬಂದಿರೋದು, ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿರೋದಕ್ಕೆ ಅವ್ರು ನನ್ನ ಜೊತೆ ಬಂದಿರೋದಷ್ಟೇ. ನಾವು ಮಧು ಅವ್ರು ಬಂದರೆ ಏನಾದರೂ ಒಂದು ಅಭಿವೃದ್ಧಿ ಮಾಡ್ತಾರೆ ಅಂತ ಒಂದು ಅವ್ರು ಕನಸಿಟ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವಾಗ ಮೊದಲನೇ ನಮ್ಮ ಸಾಮಾನ್ಯ ಸಭೆಯಲ್ಲೇ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಇದೆಲ್ಲ ನಮ್ಮ ಯೋಜನೆಗೆ ತೊಗೊಂಡಿದ್ದೀರಿ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಅವಧಿ ಮುಗಿಯೋದ್ರೊಳಗಡೆ ನಾವು ಮುಗಿಸ್ಕೊಡ್ತೀರಿ. ಕುದುರೆ ವ್ಯಾಪಾರ ಇನ್ನೊಂದು ವ್ಯಾಪಾರ ಎಲ್ಲ ಅವ್ರಿಗೆ, ನಮಗಲ್ಲ. ನಾವು ಆ ವ್ಯಾಪಾರಕ್ಕೆ ಹೋಗಿರೋರಲ್ಲ, ನಾವು ಬಂದಿರೋರಲ್ಲ. ತಿಂಗಳಾನ್ಗಟ್ಲೆ ಟ್ರಿಪ್ಗಳು ಕರ್ಕೊಂಡೋಗಿ ಕುದುರೆ ವ್ಯಾಪಾರ ಮಾಡಿರೋರು ಅವರು. ಇವತ್ತು ಮೊದಲನೇದಾಗ ಅವರು ನಮ್ಮ ಪಂಚಾಯತಿಯಲ್ಲಿ ಸದಸ್ಯರು ಎಷ್ಟಿದ್ದಾರೆ ಅಂತ ಅವ್ರು ತಿಳ್ಕೊಳಕ್ಕೆ ಹೇಳಿ. ಅದೇನೋ ಹೇಳ್ತಾಯಿದ್ರು ಮೊನ್ನೆ, ನಾನು ಕಂಡೆ, 8 ಜನ ಅವರಂತೆ, 4 ಜನ ನಾನಂತೆ ಅಂತೇನೋ ಹೇಳ್ತಾಯಿದ್ರು. ನಮ್ಮ ಪಂಚಾಯತಿಯಲ್ಲಿರೋದು 17 ಜನ ಸದಸ್ಯರುಗಳು. ಫಸ್ಟು ಸದಸ್ಯರುಗಳು ಎಷ್ಟಿದ್ದಾರೆ ಅಂತ ತಿಳ್ಕೊಂಡು ಆಮೇಲೆ ಮಾತಾಡೋಕ್ಕೆ ಹೇಳಿ.
ಒಬ್ಬರಿಗೆ ಮನೆ ಕಟ್ಟೋ ಆಸೆ, ಇನ್ನೊಬ್ರಿಗೆ ಮದುವೆ ಮಾಡೋ ಆಸೆ, ಮತ್ತು ಇನ್ನೊಬ್ಬರಿಗೆ ನಾಯಕರ ಮೇಲೆ ಪ್ರೀತಿ ಅಂತ ಹೇಳ್ತಾರೆ.
ಹಾಂ, ಮದುವೆ ಮಾಡೋದು ಮನೆ ಕಟ್ಟೋದೆಲ್ಲ ಆಸೆಗಳೇನಲ್ಲ ಅವ್ರದ್ದು.
ಮದುವೆ ಮಾಡೋ ಆಸೆ.
ಅವ್ರದ್ದೇ ಆದಂಥ ಜೀವನ ಇದೆ. ಅವ್ರಿಗೂ ಭಗವಂತ ಕೊಟ್ಟಂಗೆ ದೇವ್ರು ಕೊಟ್ಟಂಗೆ ಎಲ್ಲ ಶಕ್ತಿಯಲ್ಲೂ ಇದ್ದಾರೆ ಅವರು. ಯಾರ ಹತ್ರ ಇನ್ನೊಬ್ರ ಹತ್ರಗೆ ಕೇಳ್ಕೊಂಡು ಮದುವೆ ಮಾಡೋ ಅಂತ ಅವ್ರಿಗೇನು ಕರ್ಮ ಇಲ್ಲ, ಇಲ್ಲ ಮನೆ ಕಟ್ಟೋ ಅಂತ ಏನು ಕರ್ಮ ಇಲ್ಲ. ನೀವೇನಾದರೂ ಆ ಥರ ಏನಾದರೂ ಮಾಡಿದರೆ ಹಿಂದೆ ನಮಗೇನೋ ಗೊತ್ತಿಲ್ಲ, ಅದು ನಮ್ಮವ್ರಿಗೂ ಏನೋ ಆ ಥರ ಬಂದಿಲ್ಲ. ನಮ್ಮಲ್ಲಿ ಪ್ರೀತಿ ವಿಶ್ವಾಸಕ್ಕೆ ತೊಗೊಂಡು ಬಂದಿದ್ದಾರೆ ಅಷ್ಟೇ. ನಮ್ಮ
ಈಗ ಮಧು ಅವರಿಗೆ ಇರೋದು ಒಂದು ವರ್ಷ ಅವಧಿ. ಆ ಒಂದು ವರ್ಷ ಅವಧಿಯಲ್ಲಿ ಏನಾದರೂ ಅಭಿವೃದ್ಧಿ ಮಾಡಿಬಿಟ್ರೆ ಬಂಗಾರದ ಕಿರೀಟ ಇಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತೀರಿ?
ಬಂಗಾರದ ಕಿರೀಟ ಇಡೋದೇನು ಬೇಡ, ಅವರು ದೊಡ್ಡ ನಾಯಕರು ಅವರು. ನಾವು ಬಂಗಾರದ ಕಿರೀಟ ದೊಡ್ಡ ನಾಯಕರ ಹತ್ರ ಇಟ್ಸ್ಕೊಳೋಂಥವ್ರಲ್ಲ. ನಾನು ಜನಗಳ ಮನಸ್ಸಲ್ಲಿ ಬಂಗಾರದ ಕಿರೀಟ ಇಟ್ಸ್ಕೊಳೋಂಥ ಕೆಲಸ ನಾನು ಮಾಡ್ತೀನಿ. ನಾನು ಬಂಗಾರ ಕಿರೀಟ ಇಡೋವಂಥದ್ದು ಏನು ಅವಶ್ಯಕತೆ ಇಲ್ಲ ನಮಗೆ, ಅದೆಲ್ಲ ಅವರೇ ಇಟ್ಕೊಳ್ಳಿ. ನಾನು ಜನಗಳ ಮನಸ್ಸಲ್ಲಿ ಬಂಗಾರ ಕಿರೀಟ ಇಟ್ಸ್ಕೊಳೋಂಥ ಕೆಲಸ ನಾನು ಮಾಡೋವಂಥ ಶಕ್ತಿ ಇದೆ, ನಾನು ಮಾಡಿ ತೋರಿಸ್ತೀನಿ ಅದು. ಅಲ್ಲ, KB ಬಚ್ಚೇಗೌಡರು ಏನು ಮಾತಾಡಿದ್ದಾರೆ ಅನ್ನೋದು ನೀವು ರಿವೀಲ್ ಮಾಡ್ಕೊಂಡು ನೋಡಿ. ಅವರು ಪಾಪ ಅವ್ರ ಹೆಸರು ಎತ್ತ ಅಂತ ನೈತಿಕತೆನೇ ಇಲ್ಲ ನಿನಗೆ. ಫಸ್ಟ್ ಆಫ್ ಆಲು ಬಚ್ಚೇಗೌಡರು ಅಂತ ಒಳ್ಳೆ ವ್ಯಕ್ತಿ ಹೆಸರು ಎತ್ತ ಅಂತ ನೈತಿಕತೆ ನಿನಗಿಲ್ಲ. ಅವರು ಯಾವ ರೀತಿ ಅಭಿವೃದ್ಧಿ ಮಾಡ್ಕೊಂಬಂದರು, ಯಾವ ರೀತಿ ಅವರು ಶುದ್ಧ ಇದ್ದರು ಅನ್ನೋದು ನಿಮಗೂ ಗೊತ್ತು. ಫಸ್ಟು ಅವರು ಹಿಂದೆ ನೀವು ಮಾತಾಡಿದಾರಲ್ಲ ಬಚ್ಚೇಗೌಡರು, ಅದು ರಿವೀಲ್ ಮಾಡ್ಕೊಂಡು ನೋಡಿ ಏನು ಮಾತಾಡಿದ್ದಾರೆ ಅಂತ. ನೀವೇನು ಭ್ರಷ್ಟ ಅಂತ ಎಲ್ಲೂ ಮಾತಾಡಿಲ್ಲ ಅವರು. ಅವ್ರು ಕ್ಷಮೆ ಕೇಳು ಅಂತ ಹೇಳ್ತೀರಲ್ಲ, ನಿಮ್ಗೆ ಅವ್ರ ಹೆಸರು ಹೇಳೋ ಅಂತ ನೈತಿಕತೆನೇ ಇಲ್ಲ ನೀವು ಫಸ್ಟ್ ಆಫ್ ಆಲು. ಇನ್ನು ಅವ್ರು ನಿಮ್ಗೆ ಕ್ಷಮೆ ಕೇಳೋದಿಲ್ಲ ಪಾಪ.
ಅವರ ಆರೋಪಗಳು ಏನು ಹೇಳ್ತೀರಿ?
ಯಾರಪ್ಪ?
ಹಿಂದಿನ ಅವರ ಆರೋಪಗಳಿಗೆ ಏನು ಹೇಳ್ತೀರಿ?
ಆಯ್ಕೆ ಆಗಿದ್ದಾರೆ.
ಏನು?
ಅಲ್ಲ, ಅದೇನೋ ಅಂಬೇಡ್ಕರ್ ಅವರು ಏನೋ ಸಂವಿಧಾನ ಬರೆದಿದ್ದಾರೆ, ಹಿಂದಿನ ಬಾಗಿಲು ಬಂದಿದ್ದಾರೆ. ಸೊ ಅಂಬೇಡ್ಕರ್ ಎಲ್ಲಿನೂ ಹಿಂದಿನ ಬಾಗಿಲು ಅಂತ ಎಲ್ಲೂ ಬರ್ದಿಲ್ವೇ? ಅಂಬೇಡ್ಕರ್ ಸಂವಿಧಾನ ಬರಿಬೇಕಾದ್ರೆ ಹಿಂದಿನ ಬಾಗಿಲು ಮುಂದಿನ ಬಾಗಿಲು ಅಂತ ಏನೋ ಸಂವಿಧಾನದಲ್ಲಿ ಎಲ್ಲೂ ತೋರಿಸಿಲ್ಲ. ಎಲ್ಲೋದ್ರೂ ಎಲ್ಲರೂ ಮುಂದಿನ ಬಾಗಿಲಲ್ಲೇ ಹೋಗಬೇಕು. ನಿನ್ಗೆ ಹೋಗೋ ಹಿಂದಿನ ಬಾಗಿಲಲ್ಲಿ ಹೋಗೋ ರೂಢಿ ಇದ್ದರೆ ಅದು ನಿನ್ನ ಮುಂದೆ ಮಾಡಿಸ್ಕೋದು. ನಾವು ಆ ಥರ ಇದಕ್ಕೇನು ಚಾಲೆಂಜ್ಗೇನು ಬರಲ್ಲ ನಿನ್ನ ಮಟ್ಟಕ್ಕೆ. ನಾನು ಆ ಥರ ಏನೋ ಮಾಡ್ಬೇಕಂದಿದ್ರೆ ನಾನು ಮಾನ್ಯ ದಿನನೇ ಕರೆಸಿ ನಿಮ್ಮನ್ನು ಪ್ರೆಸ್ ಮೀಟು, ನನಗೆ ಆದಂಥ ಒಂದು ಆಫೀಸ್ ಇದೆ, ಇನ್ನೊಂದಿದೆ, ಅಲ್ಲೇ ಕರೆಸಿ ಪ್ರೆಸ್ ಮೀಟ್ ಮಾಡ್ತಾಯಿದ್ದೆ. ನನಗೆ ಅವಶ್ಯಕತೆ ಇಲ್ದಿರೋಂಥ ಮಾತುಗಳವು ನನಗೆ ಬೇಕಿಲ್ಲ. ಫಸ್ಟು ನಮ್ಮ ಊರಿಗೆ ಅಭಿವೃದ್ಧಿ ಕಡೆ ನಾವು ಗಮನ ಕೊಡೋಣ, ಮಾಡೋಣ. ಫಸ್ಟು ಅದೇನು ಚಿನ್ನದ ಕಿರೀಟ ಇನ್ನೊಂದು ಮತ್ತೊಂದೆಲ್ಲ ಜನಗಳ ಮನಸ್ಸಲ್ಲಿ ನಾವು ಇಟ್ಕೊಳ್ಳೋಣ.
ನನ್ನ ಅವಧಿಯಲ್ಲಿ ಯಾವುದೇ ಥರ ಭ್ರಷ್ಟಾಚಾರ ನಡೆದಿಲ್ಲ, ಆ ಥರ ಇದ್ದರೆ ತನಿಖೆಗೆ ಹಾಕಲಿ ಅಂತ ಹೇಳ್ತಾರೆ.
ಈಗ ಭ್ರಷ್ಟಾಚಾರ ನಡೆದಿದೆ ಅಂತ ಯಾರು ಏನು ಹೇಳಿಲ್ವೇ? ಎಲ್ಲಿನೂ ಯಾರು ಭ್ರಷ್ಟಾಚಾರ ಈ ಥರ ಹಿಂದೆ ಇದ್ದ ಅಧ್ಯಕ್ಷರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸಿರೋದೇನಿಲ್ಲ. ಜನ ಪ್ರೀತಿ ವಿಶ್ವಾಸಕ್ಕೆ ತೊಗೊಂಡಿಲ್ಲ, ನಮ್ಮ ಸದಸ್ಯರ ಪ್ರೀತಿ ವಿಶ್ವಾಸಕ್ಕೆ ತೊಗೊಂಡಿಲ್ಲ, ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ನಮ್ಮ ಸದಸ್ಯರು ನಮ್ಮ ಜೊತೆ ಬಂದಿದ್ದಾರೆ ಹೊರತು ಭ್ರಷ್ಟ ಮಾಡಿದ್ದಾರೆ ಇನ್ನೊಂದು ಮಾಡಿದ್ದಾರೆ ಅಂತ ಎಲ್ಲಿ ತೋರಿಸಿಲ್ವಲ್ಲ, ಎಲ್ಲಿ ಹೇಳಿಲ್ಲ. ನೀವು ಯಾಕೆ ಆ ಥರ ನಾನೇ ಭ್ರಷ್ಟ ಅಂತ ನಾನೇ ಕಳ್ಳ ಅಂತ ಯಾಕೆ ತೋರಿಸಿ ಎದೆ ಮುಟ್ಕೊಂಡು ನೋಡ್ತಾ ಇದ್ದೀರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ರೀತಿ ಏನಾಗಿದ್ದರೆ ಆಗಲಿ, ಅದನ್ನು ಒಂದ್ಸಲಿ ತನಿಖೆ ಮಾಡಿ ನೋಡೋಣ.